ವಿದ್ಯಾರ್ಥಿಗಳೇ, ಸ್ವಾಗತ. ಈ ಪಾಠದಲ್ಲಿ ನಾವು ಶೀಲ್ಡೆಡ್ ಮೆಟಲ್ ಆರ್ಕ್ ವೆಲ್ಡಿಂಗ್ ಮೂಲಕ ಫ್ಲಾಟ್ ಪೊಸಿಷನ್ನಲ್ಲಿ 6 mm ದಪ್ಪದ cast iron ಮೇಲೆ single V butt joint ಅನ್ನು ಎವ್ಯಾಲ್ಯೂಯೇಷನ್ ಮಾಡುವುದರ ಬಗ್ಗೆ ಕಲಿಯುತ್ತೇವೆ.
ಉದ್ದೇಶ: ಈ ಪಾಠದ ಕೊನೆಯಲ್ಲಿ ನೀವೇನು ಕಲಿತಿರುತ್ತೀರೆಂದರೆ ಅಂಚುಗಳನ್ನು ಕತ್ತರಿಸಿ ತಯಾರಿಸುವುದು, cast iron ಪ್ಲೇಟ್ಗಳನ್ನು ಸೆಟ್ ಮಾಡುವುದು ಮತ್ತು ಟ್ಯಾಕ್ ವೆಲ್ಡ್ ಮಾಡುವುದು, ಪ್ಲೇಟ್ಸ್ಗಳನ್ನು ಪ್ರೀಹೀಟ್ ಮಾಡುವುದು ಮತ್ತು ಜಾಯಿಂಟ್ ಅನ್ನು ಪೋಸ್ಟ್ ಹೀಟ್ ಮಾಡುವುದು, ಎಲೆಕ್ಟ್ರಾಡ್ ಅನ್ನು ಆಯ್ಕೆ ಮಾಡುವುದು ಮತ್ತು ಕರೆಂಟ್ ಸೆಟ್ ಮಾಡುವುದು, ಮಲ್ಟಿಪಾಸ್ ರನ್ಸ್ಗಳನ್ನು ಕ್ರ್ಯಾಕ್ ಇಲ್ಲದೆ ಡೆಪಾಸಿಟ್ ಮಾಡುವುದು, ಜಾಯಿಂಟ್ನಲ್ಲಿ ಡಿಫೆಕ್ಟ್ಸ್ ಇದೆಯೇ ಎಂದು ಪರಿಶೀಲಿಸುವುದು. ವೆಲ್ಡಿಂಗ್ ಪ್ರಾಸೆಸ್ಗೆ ಬೇಕಾದ ಟೂಲ್ಸ್ಗಳನ್ನು ನೋಡೋಣ. Steel rule, scriber, ball peen hammer, blade ಇರುವ hacksaw frame, flat file, bench vice, try square, chipping hammer, stainless steel wire brush, safety clothing, gloves, PPE kit, electrode, SMAW welding machine. ಈ ಪಾಠದ ಕೊನೆಯಲ್ಲಿ ನೀವೇನು ಕಲಿತಿರುತ್ತೀರೆಂದರೆ cast iron ಪ್ಲೇಟ್ ಅನ್ನು 150 by 50 by 6 mm ಗಾತ್ರದಲ್ಲಿ ಕಟಿಂಗ್ ಮಾಡಿ. ಅಂಚುಗಳನ್ನು ಪ್ರಿಪೇರ್ ಮಾಡಿ. ಮಷಿನಿಂಗ್ ಅಥವಾ ಫೈಲಿಂಗ್ ಮೂಲಕ ಅಂಚುಗಳನ್ನು 30 ಡಿಗ್ರಿ ಕೋನಕ್ಕೆ ಬಿವೆಲ್ ಮಾಡಿ. 1.5 mm root face maintain ಮಾಡಿ. cast iron ಪ್ಲೇಟ್ಗಳನ್ನು ಸರಿಯಾದ ರೂಟ್ ಗ್ಯಾಪ್ನೊಂದಿಗೆ ಸೆಟ್ ಮಾಡಿ. Cast iron electrode low hydrogen 3.15 mm ಡಯಾವನ್ನು ಆಯ್ಕೆ ಮಾಡಿ ಮತ್ತು ಕರೆಂಟ್ 90ರಿಂದ 120 ಆಂಪ್ಸ್ಗೆ ಸೆಟ್ ಮಾಡಿ. ಜಾಯಿಂಟ್ಸ್ ಅನ್ನು ಟ್ಯಾಕ್ ವೆಲ್ಡ್ ಮಾಡಿ. ಜಾಯಿಂಟ್ಸ್ನಲ್ಲಿ ಡಿಫೆಕ್ಟ್ಸ್ ಇದೆಯೇ ಎಂದು ಪರಿಶೀಲಿಸಿ. ನಾವೀಗ SMAW ಮೂಲಕ ಫ್ಲಾಟ್ ಪೊಸಿಷನ್ನಲ್ಲಿ 6 mm ದಪ್ಪದ cast iron ಮೇಲೆ single V butt ಜಾಯಿಂಟ್ನ ಕಾರ್ಯವಿಧಾನವನ್ನು ನೋಡೋಣ. ವೆಲ್ಡಿಂಗ್ ಟೇಬಲ್ ಮೇಲೆ ಟ್ಯಾಕ್ ವೆಲ್ಡ್ ಮಾಡಿದ cast iron ಜಾಬ್ ಅನ್ನು ಸೆಟ್ ಮಾಡಿ. ಜಾಬ್ ಅನ್ನು ಪ್ರೀಹೀಟ್ ಮಾಡಿ. Cast iron electrode low hydrogen 3.15 mm ಡಯಾವನ್ನು ಆಯ್ಕೆ ಮಾಡಿ ಮತ್ತು ಕರೆಂಟ್ 90ರಿಂದ 120 ಆಂಪ್ಸ್ಗೆ ಸೆಟ್ ಮಾಡಿ.
ಮೀಡಿಯಂ ಆರ್ಕ್ ಉದ್ದದ ವೆಲ್ಡ್ನ ರೇಖೆಗೆ 80 ಡಿಗ್ರಿಗಳಷ್ಟು ಎಲೆಕ್ಟ್ರಾಡ್ ಕೋನದೊಂದಿಗೆ ರೂಟ್ ರನ್ ಡೆಪಾಸಿಟ್ ಮಾಡಿ. ಶಾರ್ಟ್ ಆರ್ಕ್ ಅನ್ನು ತಪ್ಪಿಸಿ. ವೈರ್ ಬ್ರಷ್ನಿಂದ ರೂಟ್ ರನ್ ಅನ್ನು ಸ್ವಚ್ಛಗೊಳಿಸಿ. ಸ್ವಲ್ಪ ವೇವಿಂಗ್ ಮೋಷನ್ನೊಂದಿಗೆ ಎರಡನೇ ರನ್ ಅನ್ನು ಡೆಪಾಸಿಟ್ ಮಾಡಿ ಮತ್ತು ವೆಲ್ಡ್ನ ಲೈನ್ಗೆ ಎಲೆಕ್ಟ್ರಾಡ್ ಕೋನ 80 ಡಿಗ್ರಿ ಇರಲಿ. ಕ್ಯಾಸ್ಟ್ ಅಯನ್ನ ದ್ರವತೆ ಕಡಿಮೆ ಇರುವುದರಿಂದ ಎಲೆಕ್ಟ್ರಾಡ್ ಅನ್ನು ನಿಧಾನ ವೇಗದಲ್ಲಿ ಸರಿಸಿ. ಇದು ಕರಗಿದ ಲೋಹವನ್ನು ಸುಲಭವಾಗಿ ಜಾಯಿಂಟ್ಗೆ ಹರಿಯುವಂತೆ ಮಾಡುತ್ತದೆ. ವೈರ್ ಬ್ರಷ್ನಿಂದ ಎರಡನೇ ರೂಟ್ ರನ್ ಅನ್ನು ಸ್ವಚ್ಛಗೊಳಿಸಿ. ಸ್ವಲ್ಪ ವೇವಿಂಗ್ ಮೋಷನ್ನೊಂದಿಗೆ ಮೂರನೇ ರನ್ ಅನ್ನು ಡೆಪಾಸಿಟ್ ಮಾಡಿ. ವೆಲ್ಡ್ನ ಲೈನ್ಗೆ ಎಲೆಕ್ಟ್ರಾಡ್ ಕೋನ 80 ಡಿಗ್ರಿ ಇರಲಿ. ಜಾಬ್ ಅನ್ನು ಪೋಸ್ಟ್ ಹೀಟ್ ಮಾಡಿ. ಒಣಮರಳು ಅಥವಾ ಬೂದಿ ಅಡಿಯಲ್ಲಿ ಜಾಬ್ ಅನ್ನು ಇರಿಸಿ ಮತ್ತು ಅದನ್ನು ನಿಧಾನವಾಗಿ ತಣ್ಣಗಾಗಲು ಬಿಡಿ. ವೈರ್ ಬ್ರಷ್ ಬಳಸಿ ವೆಲ್ಡ್ಮೆಂಟ್ ಅನ್ನು ಸ್ವಚ್ಛಗೊಳಿಸಿ. ಕ್ಯಾಸ್ಟ್ ಅಯನ್ ಜಾಯಿಂಟ್ನಲ್ಲಿ ಬಿರುಕುಗಳನ್ನು ತಪ್ಪಿಸಲು ಲೋ ಹೈಡ್ರೋಜನ್ ಎಲೆಕ್ಟ್ರಾಡ್ಸ್ ಅನ್ನು ಬಳಸಲಾಗುತ್ತದೆ. ನಾವೀಗ ಅಯನ್ ಕ್ಯಾಸ್ಟ್ ಮೇಲೆ single V ಬಟ್ ಜಾಯಿಂಟ್ನ ತಪಾಸಣೆಯನ್ನು ನೋಡೋಣ. ಶ್ರಿಂಕೇಜ್ ಕ್ಯಾವಿಟೀಸ್, ಗ್ಯಾಸ್ ಗುಳ್ಳೆಗಳು ಮತ್ತು ಬಿರುಕುಗಳು ಡಿಫೆಕ್ಟ್ಸ್ಗಳಾಗಿವೆ. ಹೆಚ್ಚಿನ ಇಂಗಾಲದ ಅಂಶದಿಂದಾಗಿ ಇಂಗಾಲವು ವೆಲ್ಡಿಂಗ್ ಮೆಟಲ್ ಮತ್ತು ಹೀಟ್ ಅಫೆಕ್ಟೆಡ್ ಝೋನ್ಗೆ ಮೈಗ್ರೇಟ್ ಮಾಡುತ್ತದೆ. ಹೆಚ್ಚಿನ ಕಾರ್ಬನ್ ಪ್ಲೇಟ್ ಅನ್ನು ಗಟ್ಟಿಯಾಗಿ ಮತ್ತು ಬಲಹೀನವಾಗಿ ಮಾಡುತ್ತದೆ. ಈಗ ಡಿಫೆಕ್ಟ್ಸ್ಗಳನ್ನು ನೋಡೋಣ. ಅಂಡರ್ಫಿಲ್, ಓವರ್ಲ್ಯಾಪ್, Cracks, excess reinforcement.
ಈ ಪಾಠದಲ್ಲಿ ನಾವೇನು ಕಲಿತೇವೆಂದರೆ ಆಂಗಲ್ಸ್ ಅನ್ನು ಪ್ರಿಪೇರ್ ಮಾಡುವುದು, cast iron ಪ್ಲೇಟ್ಸ್ಗಳನ್ನು ಸೆಟ್ ಮಾಡುವುದು ಮತ್ತು ಟ್ಯಾಕ್ ವೆಲ್ಡ್ ಮಾಡುವುದು, ಎಲೆಕ್ಟ್ರೋಡ್ ಅನ್ನು ಆಯ್ಕೆ ಮಾಡಿ ಮತ್ತು ಕರೆಂಟ್ ಸೆಟ್ ಮಾಡುವುದು, ರೂಟ್ ರನ್, ಎರಡನೇ ಮತ್ತು ಮೂರನೇ ರನ್ಗಳನ್ನು ಕ್ರ್ಯಾಕ್ ಇಲ್ಲದೆ ಡೆಪಾಸಿಟ್ ಮಾಡುವುದು, ಪೋಸ್ಟ್ ವೆಲ್ಡ್ ಮೂಲಕ ಜಾಯಿಂಟ್ನಿಂದ ಒತ್ತಡವನ್ನು ನಿವಾರಿಸುವುದು, ಜಾಯಿಂಟ್ನಲ್ಲಿ ಡಿಫೆಕ್ಟ್ಸ್ ಇದೆಯೇ ಎಂದು ಪರಿಶೀಲಿಸುವುದು. Thank you students. ನಾವು ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಬಾಯ್.